ಒಬ್ಬ ಪ್ರಾಮಾಣಿಕ ಮುಗ್ಧ ಮನಸ್ಸಿನ ವ್ಯಕ್ತಿ ಕಾಡಿನ ದಾರಿಯಲ್ಲಿ ನಡ್ಕೊಂಡು ಬರ್ತಾ ಇರ್ತಾನೆ. ಮಾರ್ಗ ಮಧ್ಯದಲ್ಲಿ ಒಂದು ಸಿಂಹವನ್ನ ಯಾರೋ ಬೋನಿಗೆ ಹಾಕಿ ಕೂಡ ಹಾಕ್ಬಿಟ್ಟಿರ್ತಾರೆ. ಅದನ್ನ ನೋಡಿದಂತಹ ಮನುಷ್ಯ, ಅಪ್ಪ ಸಿಂಹ, ಇದ್ರ ಸಹವಾಸ ನನಗೆ ಯಾಕೆ ಬೇಕು, ದುಷ್ಟರನ್ನ ಕಂಡ್ರೆ ದೂರ ಇರು ಅಂತ ಹೇಳಿದ್ದಾರೆ, ನನಗೆ ಬೇಡಪ್ಪ ಇದ್ರ ಸಹವಾಸ ಅಂತ ಆ ದಾರಿಯನ್ನ ಬಿಟ್ಟು ಬೇರೆ ದಾರಿ ಕಡೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾನೆ. ಆಗ ಅಲ್ಲಿ ಕೂಗಿಕೊಂಡಂತಹ ಸಿಂಹರಾಜ, ಹೇ ಮನುಷ್ಯ, ದಯವಿಟ್ಟು ಬಾಯಿಲ್ಲಿ ನನ್ನ ಮಾತುಗಳನ್ನು ಕೇಳು, ನಾನು ಆಲ್ರೆಡಿ ಬೋನಿನಲ್ಲಿದ್ದೀನಿ, ನಿನಗೇನು ತೊಂದರೆ ಕೊಡಲ್ಲ ಕಣಯ್ಯ, ದಯವಿಟ್ಟು ನನ್ನ ಎರಡು ಮಾತುಗಳನ್ನು ಕೇಳಿಸ್ಕೊಂಡಾದ್ರೂ ಹೋಗು ಬಾ ಅಂತ ಕರೆಯುತ್ತೆ. ಆಗ ಮನುಷ್ಯ, ಅಯ್ಯೋ ಸಿಂಹ ಅಲ್ವಾ, ಬೋನಲ್ಲಿ ಹಾಕಿದ್ದಾರೆ, ಏನ್ ತಾನೇ ಮಾಡುತ್ತೆ, ಅದ್ರ ಮಾತು ಕೇಳಿಸ್ಕೊಂಡು ಹೋಗೋಣ ಅಂತ ಬರ್ತಾನೆ. ಏನು ನಿನ್ನ ಸಮಸ್ಯೆ ಸಿಂಹ ಅಂತ ಕೇಳ್ತಾನೆ. ಆಗ ನೋಡಯ್ಯ, ಈ ಬೋನಿನ ಬಾಗ್ಲನ್ನ ತೆಗೆದುಬಿಡು, ನಾನು ಹೊರಗಡೆ ಬರಬೇಕು ಅಂತ ಕೇಳ್ಕೊಳ್ಳುತ್ತೆ. ಆಗ ಮನುಷ್ಯ, ಹಾ ನೀನು ಮೊದಲೇ ವ್ಯಾಘ್ರ, ನೀನು ಹೊರಗಡೆ ಬಂದರೆ ನಾನು ತಿನ್ನೋದಿಲ್ವಾ? ಆಗಲ್ಲಪ್ಪ, ನಾನು ಯಾವುದೇ ಕಾರಣಕ್ಕೂ ಬೋನನ್ನ ಬಾಗ್ಲನ್ನ ತೆಗೆಯೋದಿಲ್ಲ ಅಂತ ಹೇಳ್ಬಿಡ್ತಾನೆ. ಆಗ ಸಿಂಹ ಯೋಚನೆ ಮಾಡುತ್ತೆ, ಇವನಿಗೆ ಏನಾದರೂ ಪರಿಪರಿಯಾಗಿ ಬೇಡ್ಕೋಬೇಕು, ಇಲ್ಲ ಯಾವುದಾದ್ರೂ ಕತೆಗಳನ್ನು ಹೇಳಿ ಮನ ಒಲಿಸ್ಲೇಬೇಕು, ಹೊರಗಡೆ ನಾನು ಬರಲೇಬೇಕು ಅಂತ ತೀರ್ಮಾನ ಮಾಡಿಕೊಂಡು, ಇಲ್ಲಯ್ಯ ನನಗೆ ಆ ರೀತಿಯ ಕಷ್ಟ ಆಗಿತ್ತು, ಈಗ ನಾನು ಆ ರೀತಿಯ ವ್ಯಕ್ತಿತ್ವವನ್ನು ಹೊಂದಿಲ್ಲ, ನಾನು ನಿನ್ನನ್ನು ತಿನ್ನೋದಿಲ್ಲ, ಆ ಕೆಲಸಗಳನ್ನೆಲ್ಲ ಬಿಟ್ಟು ಬಿಟ್ಟಿದ್ದೀನಿ, ನಾನು ಪ್ರಾಮಾಣಿಕವಾಗಿದ್ದೀನಿ, ನಿನಗೆ ಮಾತು ಕೊಡ್ತೀನಿ, ಬೇಕಾದರೆ ನಾನು ಹೊರಗಡೆ ಬಂದರೆ ನಿನ್ನನ್ನು ತಿನ್ನೋದಿಲ್ಲ, ದಯವಿಟ್ಟು ನನ್ನ ಮಾತುಗಳನ್ನು ನಂಬು ಅಂತ ಪರಿಪರಿಯಾಗಿ ರಿಕ್ವೆಸ್ಟ್ ಮಾಡ್ಕೊಳ್ಳುತ್ತೆ. ಅದು ಹೇಳೋ ರೀತಿನ ನೋಡಿ ಮೊದಲೇ ಮುಗ್ಧ ಮನುಷ್ಯ ಮನಸ್ಸು ಕರಗೋಗುತ್ತೆ. ಏನಾಗಲ್ಲ, ತೆಗೆದು ಬಿಡೋಣ ಅಂತ ಹೇಳ್ಬಿಟ್ಟು ಬೋನಿನ ಬಾಗ್ಲನ್ನ ತೆಗೆದೇ ಬಿಡ್ತಾನೆ. ಹೊರಗಡೆ ಬಂದಂತಹ ನಮ್ಮ ಸಿಂಹ, ಕಾಡಿನ ರಾಜ, ಮೊದಲೇ ವ್ಯಾಘ್ರ, ಕೇಳಬೇಕಾ, ನೋಡಯ್ಯ ನನಗೆ ತುಂಬ ಹೊಟ್ಟೆ ಹಶ್ವಾಗಿದೆ, ನನಗೆ ಮೊದಲ ಆಹಾರ ನೀನೇ, ನಿನ್ನನ್ನು ತಿಂದು ಮುಗಿಸ್ಬಿಡ್ತೀನಿ ಅಂತ ಹೇಳುತ್ತೆ. ಆಗ ಮನುಷ್ಯ, ಎಂಥ ನೀಚ ಸ್ವಭಾವವನ್ನು ತೋರಿಸ್ತಾ ಇದೀಯಾ, ನೀನು ನನಗೆ ಮಾತು ಕೊಟ್ಟಿದೀಯಾ, ನೀನು ನನ್ನನ್ನು ತಿನ್ನಂಗಿಲ್ಲ, ಇದು ನ್ಯಾಯವೇ ಅಂತ ಕೇಳ್ಕೊತಾನೆ. ಆಗ ನ್ಯಾಯ ಅನ್ಯಾಯ ಎಲ್ಲಿಂದ ಬರುತ್ತೆ, ನಾನು ಮೊದಲೇ ವ್ಯಾಘ್ರ, ನಾನೇನು ಹುಲ್ ತಿನ್ನಕ್ಕಾಗುತ್ತಾ, ಮಾಂಸವನ್ನೇ ತಿನ್ಬೇಕಲ್ವಾ, ನನ್ನ ನೀನು ತಿನ್ನೋದಂತೂ ಶತಸಿದ್ಧ, ಬೇರೆ ಏನಾದರೂ ಇದ್ರೆ ಹೇಳು ಅಂತ ಕೇಳ್ಕೊಳ್ಳುತ್ತೆ. ಆಗ ಮನುಷ್ಯ, ಹೋಗ್ಲಿ, ನನ್ನ ಕೊನೆಯ ಬಯಕೆ ಒಂದಿದೆ, ನಾನು ತಪ್ಪು ಮಾಡಿಲ್ಲ ಅನ್ನೋದು ಸಾರ್ಥಕತೆ ನನಗಿರಬೇಕು, ಈ ನೀನು ಮಾಡಿರೋ ಕೆಲಸ ನ್ಯಾಯನ ಅಂತ ಯಾರನ್ನಾದರೂ ಒಂದು ನಾಲ್ಕು ಜನ ನ್ಯಾಯ ಕೇಳೋಣ ಸ್ವಾಮಿ, ಆಮೇಲೆ ನೀನು ಏನು ಬೇಕಾದರೂ ಮಾಡು ಅಂತ ಸಿಂಹನ ಕೇಳ್ಕೊಳ್ಳುತ್ತೆ.
ಆಗ ಸಿಂಹ, ಅಯ್ಯೋ ನಾನು ಮೊದಲೇ ಕಾಡಿನ ರಾಜ ವ್ಯಾಘ್ರ, ನನ್ನ ನೋಡಿದ್ರೆ ಎಲ್ಲರೂ ಎದುರುಕೋತಾರೆ, ಯಾರು ತಾನೇ ನ್ಯಾಯ ತೀರ್ಮಾನ ಮಾಡ್ತಾರೆ, ನನ್ನ ವಿರುದ್ಧವಾಗಿ ಯಾರೂ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ, ಸರಿ ಕೇಳೋಣ ಬಿಡು ಅಂತ ಆ ಕಡೆ ಈ ಕಡೆ ನೋಡಬೇಕಾದ್ರೆ ಅಲ್ಲಿ ನರಿ ಬರ್ತಾ ಇರುತ್ತೆ. ನರಿಯನ್ನು ಕರೆದು ಸಿಂಹ ಕೇಳುತ್ತೆ, ನೋಡಯ್ಯ ಇವಂದೇನೋ ಪರಿಪಾಟ್ಲು, ನನಗೆ ಹೊಟ್ಟೆ ಹಶ್ವಾಗ್ತಾ ಇದೆ, ಇವನ್ನ ತಿನ್ನಬೇಕು ಅಂತ. ಆಗ ನರಿ ಕೇಳುತ್ತೆ, ಏನು ನಿನ್ನ ಸಮಸ್ಯೆ ಅಂತ. ಮನುಷ್ಯ ನಡೆದಿದ್ದನ್ನೆಲ್ಲ ಹೇಳ್ತಾನೆ. ಆಗ ನರಿ ಹೇಳುತ್ತೆ, ಏ ಏನಯ್ಯ ನೀನು ಹೇಳೋದು ಒಂದು ಚೂರು ನನಗೆ ಅರ್ಥ ಆಗ್ತಾ ಇಲ್ಲ. ಮೊದಲೇ ಕಾಡಿನ ರಾಜ ನಮ್ಮ ಸಿಂಹ ಬೋನಿನೊಳಗಡೆ ಕೂತ್ಕೊಳ್ಳೋದು ಅಂದ್ರೇನು, ಅದು ನಿನ್ನನ್ನು ಪರಿಪರಿಯಾಗಿ ಬೇಡ್ಕೊಳ್ಳೋದು ಅಂದ್ರೇನು, ಎಂಥ ಸುಳ್ಳು ಹೇಳ್ತಿದೀಯಾ ನೀನು ಅಂತ. ಆಗ ಮನುಷ್ಯ, ಇಲ್ಲ ನಾನು ನಿಜ ಹೇಳ್ತಾ ಇದ್ದೀನಿ ಎಂದಾಗ ಗರ್ವದಿಂದ ಸಿಂಹ ಹೌದೌದೌದು ಅಂತ ಹೇಳುತ್ತೆ. ಸರಿ, ಹೇಗೆ ಹೇಗೆ ಕೇಳ್ಕೊಂಡೆ ಅದನ್ನು ತೋರಿಸು ಅಂತ. ನೋಡಿ ಸ್ವಾಮಿ, ನಾನು ಹತ್ತು ಕಡೆಯಿಂದ ನಡ್ಕೊಂಡು ಬರ್ತಾ ಇದ್ದೆ, ಸಿಂಹ ಈ ಬೋನಿನೊಳಗಡೆ ಕೂತಿತ್ತು ಅಂತ. ಆಗ ಸಿಂಹಂಗೆ ನರಿ ಹೇಳುತ್ತೆ, ನೀವು ಹೇಗೆ ಕೂತ್ಕೊಂಡಿದ್ದೀರಾ ಮಹಾಪ್ರಭುಗಳೇ, ತೋರಿಸ್ಕೊಡಿ ಅಂತ. ನಾನು ಈ ಬೋನೊಳಗಡೆ ಈ ರೀತಿ ಕೂತ್ಕೊಂಡಿದ್ದೆ ಅಂತ ಬೋನಿಗೆ ಹೋಗಿ ಸಿಂಹ ಕೂತ್ಕೊಳ್ಳುತ್ತೆ. ತಕ್ಷಣವೇ ಹೋಗ್ಬಿಟ್ಟು ನರಿ ಬಾಗ್ಲನ್ನ ಹಾಕಿ ಬೀಗ ಹಾಕ್ಬಿಡುತ್ತೆ. ಹಬ್ಬ ಅಂತ ನಿಟ್ಟುಸಿರನ್ನ ಬಿಟ್ಟು ಮನುಷ್ಯನನ್ನ ಕರೆದು ಕೇಳುತ್ತೆ, ಅಲ್ಲಯ್ಯ ನಮಗಿನ ಎಕ್ಸ್ಟ್ರಾಡಿನರಿ ತಲೆ ಇರೋದು ನಿಮಗೆ, ಎಕ್ಸ್ಟ್ರಾ ಕ್ರಿಮಿನಲ್ ಮೈಂಡೆಡ್ ಇರೋದು ನಿಮಗೆ, ಬುದ್ಧಿ ಬೇಡವೇನಯ್ಯ? ಇದು ಮೊದಲೇ ವ್ಯಾಘ್ರ, ಅದು ತನ್ನ ಗುಣಗಳನ್ನು ಬದಲಾಯಿಸ್ಕೊಳ್ಳುತ್ತಾ, ತನ್ನ ನೀಚ ಬುದ್ಧಿಯನ್ನು ಬಿಡುತ್ತಾ, ಹೇಗೆ ನಂಬದೆ ನೀನು? ಅದನ್ನು ನಂಬಿ ಬಾಗ್ಲು ಕೂಡ ಓಪನ್ ಮಾಡಿದೆಯಲ್ಲ, ಸರಿನಾ ಅಂತ ಬೈಯುತ್ತೆ. ಇಲ್ಲಿ ಒಂದು ಯೋಚನೆ ಮಾಡಿ, ಕೆಲವರು ವ್ಯಕ್ತಿಗಳಿರ್ತಾರೆ, ತುಂಬ ನೀಚರಾಗ್ತಾರೆ, ಮೋಸ ಮಾಡ್ತಾರೆ, ತಲೆ ಹೊಡಿತಾರೆ, ಅವ್ರು ಇವ್ರಿಗೆ ಅನ್ಯಾಯ ಮಾಡೋದಕ್ಕೋಸ್ಕರನೇ ಅವ್ರು ಹುಟ್ಟಿದಾರೇನೋ ಅನ್ನೋ ಕ್ಯಾರೆಕ್ಟರಿಸ್ಟಿಕ್ ಮನುಷ್ಯರು ಕೆಲವರು ಇರ್ತಾರೆ. ಕೆಲವರು ಅಂಥವ್ರನ್ನ ನಾವು ಇಲ್ಲ, ಈಗ ಅವರು ಬದಲಾವಣೆ ಆಗಿದ್ದಾರೆ, ಕ್ರೂರತ್ವ ಬಿಟ್ಬಿಟ್ಟಿದ್ದಾರೆ, ಯಾರಿಗೂ ಮೋಸ ಮಾಡಲ್ಲ, ಅನ್ಯಾಯ ಮಾಡಲ್ಲ, ಅವ್ರಿಗೆಲ್ಲ ಅರ್ಥ ಆಗೋಗಿದೆ ಪರಿಸ್ಥಿತಿ ಅಂತ ಕೆಲವು ಬಾರಿ ನಾವು ಅವ್ರನ್ನ ನಂಬಿಡ್ತೀವಿ, ಮತ್ತೆ ಮೋಸ ಹೋಗ್ತೀವಿ. ಅವ್ರು ಮೋಸ ಮಾಡೋ ಗುಣವನ್ನು ಎಂದಿಗೂ ಬಿಡೋದಿಲ್ಲ. ಹಾಗಾಗಿ ನಾವು ತುಂಬ ಜಾಗರೂಕತೆಯಿಂದ ಇರಬೇಕಾಗುತ್ತೆ ಕೆಲವು ವ್ಯಕ್ತಿಗಳ ಜೊತೆ. ಅವರು ಯಾವತ್ತೂ ತಮ್ಮ ನೀಚ ಬುದ್ಧಿಯನ್ನು ಬದಲಾಯಿಸ್ಕೊಳ್ಳೋದೇ ಇಲ್ಲ. ಹೇಗೆ ವ್ಯಾಘ್ರ ಬದಲಾಗೋದಿಲ್ವೋ ಹಾಗೆ ಕೆಲವು ವ್ಯಕ್ತಿಗಳನ್ನು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಈ ಪ್ರಯತ್ನನ ನೀವು ಮಾಡೋದಕ್ಕೆ ಹೋಗಬೇಡಿ, ಅವರನ್ನು ನಂಬಿ ಮತ್ತೆ ಮತ್ತೆ ಹಳ್ಳಕ್ಕೆ ಬೀಳೋದಕ್ಕೆ ಹೋಗಬೇಡಿ ಅಂತ ಹೇಳ್ತಾ, ವಿಷಯದ ವಿಶ್ಲೇಷಣೆ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ನಮಸ್ಕಾರ.